ಏನು? What?
So ನಾಳೆ ನಿಮಗೆ ಕಲ್ಚರಲ್ ಕಾಂಪಿಟೇಷನ್ ಇದೆ ಅಲ್ವಾ? ಹ್ಞೂ, ನೋಡಿ ಅಲ್ಲೆಲ್ಲ ಹೆಂಗೆ ಹರಗಿದ್ದೀರಾ. It's okay, leave it. ಮನೆ ಮಕ್ಕಳು ಇದ್ದಾರೆ, ಮನೆಯಲ್ಲಿ ಅಂದಮೇಲೆ ಇದೆಲ್ಲ ಆಗುತ್ತೆ. ಸೊ ಇವಾಗ ಒನ್ ಮಿನಿಟ್ ಟೈಮ್ ಕೊಡ್ತೀನಿ. ಇಲ್ಲಿ ನೋಡಿ, ನನ್ನ ಅಲ್ಲಿ ನೋಡಬೇಡ, ಇನ್ನು ನನ್ನ ನೋಡು ಫಸ್ಟು. ಒನ್ ಮಿನಿಟ್ ಟೈಮ್ ಕೊಡ್ತೀನಿ. ಅಲ್ಲಿ ಏನೇನು ಥಿಂಗ್ಸ್ ಇಟ್ಟಿದ್ದೀನಿ ಎಲ್ಲ ನೋಡ್ಕೋಬೇಕು, ಅದನ್ನ ನೆನಪಲ್ಲಿ ಇಟ್ಕೋಬೇಕು. You should keep it in your mind, ಓಕೆನಾ? ಆಫ್ಟರ್ ಒನ್ ಮಿನಿಟ್ಸ್ ಅಲ್ಲಿ ಏನೇನು ಇಟ್ಟಿದ್ದೀನಿ ಅಂತ ನೀನು ನೋಡ್ಕೊಳ್ದೆ ನನಗೆ ಹೇಳಬೇಕು, ಓಕೆನಾ? ನಾವು your time starts now. First prize ಬರಬೇಕು ಅಂದರೆ ಕಾನ್ಸಂಟ್ರೇಷನ್ ಕೊಟ್ಟು ಎಲ್ಲ ಥಿಂಗ್ಸ್ ನೋಡ್ಕೊಂಡು ತಲೆ ನೆನಪಲ್ಲಿ ಇಟ್ಕೋಬೇಕು. ಯಾವ ಫ್ರೆಂಡ್ಸ್ ಜೊತೆ ಮಾತಾಡಬಾರ್ದು, ಏನು ನೆನ್ಸ್ಕೋಬಾರ್ದು, ಏನೇನು ಥಿಂಗ್ಸ್ ಇದೆ ಅಂತ ಎಲ್ಲ ನೋಡ್ಕೋಬೇಕು. Four three two one zero.
Please.
ಹೇಳ್ಬೇಕು ಇವಾಗ ಎಷ್ಟು ನೆನಪಿದೆ ಅದನ್ನ ಪಟ ಪಟ ಹೇಳ್ಬಿಡು, ಓಕೆನಾ? ಹಾಂ, ನನ್ನ ಕಡೆ ತಿರ್ಗೋ.
Pen, mango, rubber band, ball, bottle, syrup, clip, pencil, rubber, sharpener,
ಹ್ಞೂ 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 ನೆನಪಿಸ್ಕೊ ನಿಧಾನಕ್ಕೆ. ಹ್ಞೂ, ಬೇಗ, ತುಂಬ ನಿಧಾನ ಅಲ್ಲ, ಪ್ರೈಸ್ ಆಮೇಲೆ ಬೇರೆ ಹೋಗ್ಬಿಡುತ್ತೆ. ನೆನಪಿಸ್ಕೋ ಬೇಗ ಬೇಗ. ಹ್ಞೂ
mango,
ಹ್ಞೂ ಹೇಳಿದಿಲ್ಲ ಮ್ಯಾಂಗೋ. ಅಷ್ಟೇನಾ? ಅಷ್ಟೇ ನೆನಪಾಗಿದ್ದು, ಇನ್ನೇನಿಲ್ಲ ಅಲ್ಲಿ?
bangle.
ಹ್ಞೂ, ಬೇಗ ಬೇಗ ಹೇಳಬೇಕು, ಟೈಮಿಂಗ್ಸ್ ಇರುತ್ತೆ ಅಲ್ಲಿ. ಹ್ಞೂ, ಅಲ್ಲಿ ಇಟ್ಕೊಂಡಿರ್ತಾರೆ ಜಡ್ಜು, ಜಡ್ಜ್ ಇಟ್ಕೊಂಡಿರ್ತಾರೆ.
Timings ಎಲ್ಲಿ ಇಟ್ಟಿರ್ತಾರೆ?
ಬೇಗ ಬೇಗ.
ಬ್ಯಾಂಗಲ್.
ಹ್ಞೂ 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 ಬೇಗ.
ಹ್ಮ್
ಹಾಂ, ಬಾ, ತೋರಿಸ್ತೀನಿ ಇವಾಗ ಏನೇನಿದೆ ಅಂತ. ನೀನು ಏನೇನು ಹೇಳಿದ್ಯಾ ಅಂತ ತೋರಿಸ್ತೀನಿ, ಬಾ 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 ಬೇಗ ಬಾ. ಇಲ್ಲಿ ನೋಡಿ, ನೀನು ಏನೇನು ಹೇಳಿದ್ಯಾ ಹೇಳು. ಸಿರಪ್ ಹೇಳ್ದೆ, ಬ್ಯಾಂಗಲ್ ಹೇಳ್ದೆ, ಏರ್ ಬ್ಯಾಂಡ್ ಹೇಳ್ದೆ, ಪೆನ್ ಹೇಳ್ದೆ, ಅಷ್ಟೇ. ಬಾಲ್ ಹೇಳ್ದೆ, ವಾಟರ್ ಬಾಟಲ್ ಹೇಳ್ದೆ, ಮ್ಯಾಂಗೋ ಹೇಳ್ದೆ, ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಕ್ರಯಾನ್ ಎಲ್ಲಿ, ರಬ್ಬರಲ್ಲಿ, ಶಾರ್ಪ್ನರಲ್ಲಿ, ಕ್ಲಿಪ್ಪಲ್ಲಿ, ಸಿಸರಲ್ಲಿ, ರಿಮೋಟಲ್ಲಿ, ಬುಕ್ಕಲ್ಲಿ, ಪರ್ಫ್ಯೂಮಲ್ಲಿ, ಬಾಕ್ಸಲ್ಲಿ, ನ್ಯಾಪ್ಕಿನಲ್ಲಿ, ಸ್ಟಿಕ್ಕಲ್ಲಿ, ಜಿಯಾಮಿಟ್ರಿಯಲ್ಲಿ, ಕೀ ಬಂಚಲ್ಲಿ, ಪೇಂಟಲ್ಲಿ. ಇನ್ನೊಂದ್ಸಲ ಇವಾಗ. ಓಕೆ, ಪ್ರೈಸ್ ಬೇಡ ನಿನಗೆ. ಎಷ್ಟು ಕರೆಕ್ಟಾಗಿ ಹೇಳಿದ್ದೆ ಕೌಂಟ್ ಮಾಡೋಣ. ಟೂ ತ್ರೀ ಫೋರ್, ಆಮೇಲೆ ಫೈವ್ ಸಿಕ್ಸ್. ಪೆನ್ಸಿಲ್ ಹೇಳಿಲ್ಲ ನೀನು, ಹೌದಾ?
ಹೇಳ್ದೆ.
ಚೆಕ್ ಮಾಡ್ತೀನಿ ವಿಡಿಯೋದಲ್ಲಿ.
ಹಾ.
ಹ್ಞೂ ಸರಿ, ಇನ್ನೊಂದು ಸರಿ ಈಗ ತರ್ಟಿ ಸೆಕೆಂಡ್ಸ್ ಅಷ್ಟೇ ಟೈಮ್ ಕೊಡ್ತೀನಿ. ತರ್ಟಿ ಸೆಕೆಂಡ್ಸ್ ಅಷ್ಟೇ ಟೈಮ್ ಕೊಡ್ತೀನಿ, ಬೇಗ ನೋಡ್ಕೊಂಬಿಡು. ಟೈಮ್ ಸ್ಟಾರ್ಟ್ಸ್ ನಾವು.
ಅದು ತಗೊಂಡು ನೈಟ್ ಏರ್ಪೋರ್ಟ್ ಹೋಗ್ತಾ ಇದ್ದೀನಿ, ಎರಡು ಗಂಟೆ ಪಿಕಪ್ ಇದೆ ಅಲ್ಲಿ. ಆ ಥರ ಡ್ಯೂಟಿ ಬಂದಾಗ ಕೊಡ್ತೀವಪ್ಪ ನಾವೇ. ಆಕ್ಚುಲಿ ನೀವು ಆಕ್ಚುಲಿ ಅನಿಲ್ ಸರ್.
ಪಟ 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 ಅಂತ ಹೇಳಬೇಕು.
ಅಲ್ಲಿ ಬಾಕ್ಸಲ್ಲೂ ದುಡ್ಡು ಇದೆ, ಅದನ್ನು ನೋಡ್ಕೋಬೇಕು. Yes, time up. ಬನ್ನಿ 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 ಬನ್ನಿ, ಬೇಗ ಬನ್ನಿ ಬೇಗ ಬನ್ನಿ. Stop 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 stop.
ಆಯ್ತು, ನೀವು ನಾಳೆ ನಾಳೆ ಬೆಳಗ್ಗೆ ನಿಮಗೆ ವೋಚರ್ ಏನಿದೆ ಮಾಡ್ಕೊಡ್ತೀನಿ ಮಧ್ಯಾಹ್ನ.
ಹಾಂ ಬಾ, ಎದ್ದೇಳು ಎದ್ದೇಳು.
ನಾಳೆ ಬೇಡ, ನಾಳೆ ಬೇಡ, ಸೋಮವಾರ ಬನ್ನಿ. ನಾಳೆ ಸ್ವಲ್ಪ ಸ್ವಲ್ಪ ಬಿಸಿ ಇರ್ತೀನಿ, ಆಗಲ್ಲ.
ಹ್ಞೂ ಹೇಳಿ ಇವಾಗ.
Perfume,
ಹ್ಞೂ
ನಾಳೆ ಒಂದು ಲಕ್ಷ್ಮಣ್ ಸರ್ ಸ್ವಲ್ಪ ಕೆಲಸ ಇದೆ, ಮಧ್ಯಾಹ್ನ ಎರಡು ಗಂಟೆ
gum,
ಹ್ಞೂ
ಮೇಲೆ.
scissor, hair
ಹ್ಞೂ
ಹಾಕೊಡಿ ಸರ್, ಹಾಕೊಡಿ sir.
band, pencil,
ಹ್ಞೂ ಹ್ಞೂ
ಬೇಡ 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 ಬೇಡ.
eraser,
ಡೊಮಿನಿ ಡೊಮಿನಿ ನಿಮ್ದು ಮತ್ತೆ
ಹ್ಞೂ ಹ್ಞೂ
sharpener, paint,
ರಜೆದು ನನ್ನ ದುಡ್ಡು ಏನ್ ಮಾಡಿದ್ರೆ ಲಕ್ಷ್ಮಣ ಸರ್ ಹಾಕೊಡ್ತೀನಿ.
ಹ್ಞೂ ಹ್ಞೂ
mango,
ಅಲ್ಲಿ ಹೋಗ್ಲೇಬೇಡಿ ನೀವು.
geometry, book,
ಹ್ಞೂ ಹ್ಞೂ
ಅದು ನಾನ್ನೂರು ರೂಪಾಯಿ ಹಾಕೊಡ ಬೇಡ, ಅದನ್ನ ಐನೂರು ರೂಪಾಯಿ
box,
ಹ್ಞೂ
ಹಾಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ.
coin,
ಹ್ಞೂ ಕಾಯಿನ್ ಅಲ್ಲ ಅದು, ಓಕೆ, ದುಡ್ಡು, ಮನಿ.
ಆಯ್ತು, ನಿಮ್ಗೆ ಇವತ್ತು ನಿಮಗೆ ನಾಳೆ ಒಂದು ಸಾವಿರದ ಮುನ್ನೂರು ರೂಪಾಯಿ
ಹಾಂ ಹ್ಞೂ
money,
ವೋಚರ್ ಮಾಡ್ಕೊಡ್ತೀನಿ, ಆಯ್ತಾ?
ಹ್ಞೂ
ಸೋಮವಾರ ಬೆಳಗ್ಗೆ ನೆನಪು ಮಾಡಿ.
bottle,
ಹ್ಞೂ
ಓಕೆ,
syrup,
ಹ್ಞೂ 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 ಹ್ಞೂ
ball, bangle, geometry box,
ಹ್ಞೂ ವೆರಿ ಗುಡ್. ನೆಕ್ಸ್ಟ್, ಬೇಗ ಬೇಗ ಬೇಗ.
ಹೇಳಿ sir.
stick,
Very good.
ಹೇಳಿ, ಕೇಳ್ತಿದೆ.
Next, ಬೇಗ ಬೇಗ ಬೇಗ. ಲಾಸ್ಟ್ ಹೇಳು, ಅಷ್ಟೇನಾ? ಅಷ್ಟೇನಾ?
kerchief,
ಹ್ಞೂ ಆಮೇಲೆ ಆಮೇಲೆ ಬೇಗ, ಅಷ್ಟೊಂದು ಟೈಮ್ ಕೊಡೋಲ್ಲ ಮಗನೇ ನಿನಗೆ. ಬೇಗ ಬೇಗ ಪಟ ಪಟ ಅಂತ ನೆನ್ಸ್ಕೊಂಡು ನೆನ್ಸ್ಕೊಂಡು ರಿವೈಸ್ ಮಾಡ್ಕೊಂಡು ಮಾಡ್ಕೊಂಡು ಹೇಳ್ಬಿಡ್ಬೇಕು ಬೇಗ. ಅಲ್ಲಿ ನೋಡಬಾರ್ದು. ಕಳ್ಳಿ ಕಳ್ಳಿ ಕಳ್ಳಿ, ತೀಫಿ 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 ತೀಫಿ, she is a thief. ಹಾಂ, ಬೇಗ, ಅಷ್ಟೇನಾ?
kerchief,
ಹ್ಞೂ ಅಷ್ಟೇ.
clip, scissor,
ಹ್ಞೂ ಹ್ಞೂ very good. Nail cutter.
nail cutter.
High five, very good, love you, all the best.
ಅಷ್ಟೇ ಫಿನಿಶ್ಡಾ?
ನಾಳೆ ಚೆನ್ನಾಗಿ ಹೇಳಬೇಕು, ಮತ್ತು ಬೇಗ ಬೇಗ ಹೇಳಬೇಕು, ಓಕೆನಾ? ಪಟ ಪಟ.
ಇಷ್ಟೊಂದು ಟೈಮ್ ಕೊಡಲ್ಲ.
ಹ್ಞೂ ಹ್ಞೂ ಇಷ್ಟೊಂದು ಟೈಮ್ ಕೊಡಲ್ಲ, ಬೇಗ ಬೇಗ ನೆನ್ಪಿಟ್ಕೊಂಡು ಬೇಗ ಬೇಗ ಹೇಳ್ಬಿಡ್ಬೇಕು, ಓಕೆನಾ? ಹ್ಞೂ ಟೈಮ್ ಕೊಡ್ತಾರೆ, ಆದ್ರೂ ನಿನಗಿಂತ ಬೇರೆಯವ್ರು ಯಾರಾದರೂ ಫಾಸ್ಟ್ ಫಾಸ್ಟಾಗಿ ಹೇಳ್ಬಿಟ್ರೆ ಅವ್ರಿಗೆ ಫಸ್ಟ್ ಪ್ರೈಸ್ ಹೋಗ್ಬಿಡುತ್ತೆ, ಓಕೆ?
ನನಗೆ ಸೆಕೆಂಡ್ ಪ್ರೈಸ್ ಬರುತ್ತೆ.
ನಿನಗಿಂತ ಇನ್ನೂ ಒಬ್ರು ಫಾಸ್ಟಾಗಿ ಹೇಳಿದ್ರೆ ಅವ್ರಿಗೆ ಸೆಕೆಂಡ್ ಪ್ರೈಸ್ ಹೋಗುತ್ತೆ. ನೀನು ಚೆನ್ನಾಗಿ ಹೇಳ್ದೆ, ವೆರಿ ಗುಡ್, ಫಸ್ಟ್ ಪ್ರೈಸ್ ಬರುತ್ತೆ. Okay, love you, all the best, all the best.
I love you too. Thank you.
ನಾಳೆ ಚೆನ್ನಾಗಿ ಮಾಡಬೇಕು. Yes, this is how I will prepare my daughter for a competitions. ನೋಡುವ ನಾಳೆ ಹೇಗೆ ಮಾಡ್ತಾಳೆ ಅಂತ ನೋಡಿಬಿಟ್ಟು ಪ್ರೈಸ್ ಬಂತೋ ಇಲ್ವೋ ಅಂತ ಇನ್ನೊಂದು ಯಾವ್ದಾರ ವೀಡಿಯೋನಲ್ಲಿ ಹೇಳ್ತೀನಿ. ಏಯ್ ಶೋಗಿ, ಸ್ಟೈಲ್ ಸ್ಟೈಲ್ ನೋಡಿ ಹೆಂಗೆ ಈಗಿನ ಮಕ್ಳಿಗೆ ಏನು ಹೇಳ್ಕೊಡೋದೇ ಇಲ್ಲ.
<laughs> ಅದು.
ಅಯ್ಯ ಅಯ್ಯ ಅಯ್ಯ.
<laughs>
Okay, thank you for watching my video. Bye bye, love you all.